ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ಸ್ಮಿತಾ ರಂಗನಾಥ್. ಈಗ ಸುದ್ದಿಗಳನ್ನ ಗಮನಿಸೋಣ. ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಟ್ವಿಸ್ಟ್ ಸಿಗ್ತಾ ಹೋಗ್ತಾ ಇದೆ. ಅದರಲ್ಲೂ ಸಚಿವರ ಹೆಸರು ಕೇಳಿ ಬಂದಿದ್ದರ ಹಿಂದೆ ಇರುವ ಕಾರಣಗಳ ಬಗ್ಗೆ ಮತ್ತಷ್ಟು ವಿಚಾರಗಳು ಈಗ ಬಹಿರಂಗ ಆಗ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್. ರನ್ಯಾ ರಾವ್ ಕೇಸ್ನಲ್ಲಿ ಸಚಿವರ ಹೆಸರು ಕೇಳಿ ಬಂದಿದ್ದೇಕೆ? ಇಬ್ಬರು ಸಚಿವರ ಹೆಸರು ಕೇಳಿ ಬರೋದಕ್ಕೊಂದು ಕಾರಣ ಇದೆ. ಹತ್ತು ವರ್ಷದಿಂದ ರನ್ಯಾ ರಾವ್ಗೆ ಸಚಿವರೊಬ್ಬರ ಪರಿಚಯ ಇದೆ. ಮತ್ತೊಬ್ಬ ಸಚಿವರು ನಟಿ ರನ್ಯಾ ರಾವ್ಗೆ ನೆಕ್ಲೆಸ್ ಅನ್ನ ಗಿಫ್ಟ್ ಕೊಟ್ಟಿದ್ರು. ಇಬ್ಬರು ಸಚಿವರು ರನ್ಯಾ ರಾವ್ಗೆ ಆಪ್ತರು ಅಂತ ಈ ಮೂಲಕ ಮತ್ತೆ ಬಹಿರಂಗ ಆಗ್ತಾ ಇದೆ. ಸಚಿವರುಗಳು ರನ್ಯಾ ರಾವ್ಗೆ ಆಪ್ತರು ಅನ್ನೋದಕ್ಕೆ ಈ ಎಲ್ಲಾ ವಿಚಾರಗಳು ಪುಷ್ಟಿ ಕೊಡ್ತಾ ಇವೆ. ಇನ್ನು ಈ ಸಚಿವರನ್ನ ಹೊರತುಪಡಿಸಿದ್ರೆ ಉಳಿದಂತೆ ಯಾವ ರೀತಿ ರನ್ಯಾಗೆ ಸಹಾಯ ಮಾಡಿದ್ರು ಈ ಸಚಿವರು ಅನ್ನೋ ಬಗ್ಗೆ ಸದ್ಯಕ್ಕೆ ತನಿಖೆ. ಪ್ರೋಟೋಕಾಲ್ ದುರ್ಬಳಕೆಗೆ ಈ ಇಬ್ಬರ ಸಚಿವರ ಶ್ರೀರಕ್ಷೆಯೇ ಕಾರಣ ಅನ್ನುವಂಥ ಅನುಮಾನ ಕೂಡ ಕಾಡ್ತಾ ಇದೆ. ಈ ನಿಟ್ಟಿನಲ್ಲಿ ತನಿಖೆಯನ್ನ ಡಿಆರ್ಐ ಅಧಿಕಾರಿಗಳು ಈಗ ತೀವ್ರಗೊಳಿಸಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ನಾಗರಾಜ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಯಾವಾಗ ಕೆಜಿಗಟ್ಟಲೆ ಚಿನ್ನವನ್ನ ಇಷ್ಟು ಸರಳವಾಗಿ ಮತ್ತೊಂದು ದೇಶದಿಂದ ದೇಶಕ್ಕೆ ತರ್ತಾ ಇದ್ದಾರೆ ಅನ್ನುವಂಥ ವಿಚಾರ ಬಹಿರಂಗ ಆಯ್ತೋ, ಆವಾಗ ಸಿಂಡಿಕೇಟ್ ಇಲ್ಲದೆ ಅಥವಾ ದೊಡ್ಡ ದೊಡ್ಡವರ ಶಾಮೀಲ್ ಇಲ್ಲದೆ ಈ ರೀತಿ ಕೆಲಸ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಅನುಮಾನ ವ್ಯಕ್ತವಾಗಿತ್ತು. ಅದು ಈಗ ಒಂದೊಂದೇ ನಿಜವಾಗ್ತಾ ಹೋಗ್ತಾ ಇದೆ. ಮುಖ್ಯವಾಗಿ ಸಚಿವರ ಆಪ್ತತೆ ಇಲ್ಲಿ ಈ ರೀತಿಯ ಕೆಲಸಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದು. ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಶ್ರೀಪಾದ್, ಇಲ್ಲಿ ಪ್ರಮುಖವಾಗಿ ಅಷ್ಟು ದೊಡ್ಡ ಪ್ರಮಾಣದ ಚಿನ್ನದ ಚಿನ್ನದ ಗಟ್ಟಿಯನ್ನ ದೇಶಕ್ಕೆ ತರಬೇಕು ಅಂತ ಆದ್ರೆ ಏನು ಇಮಿಗ್ರೇಷನ್ ಅನ್ನ ಪಾಸ್ ಮಾಡಬೇಕು, ಇದಕ್ಕೆ ಪ್ರಮುಖವಾಗಿ ಏನು ಪ್ರೋಟೋಕಾಲ್ ಇರುತ್ತೆ, V V I P protocol ಇರುತ್ತೆ, ಆ ಪ್ರೋಟೋಕಾಲ್ ಸಹಾಯ ಆಗುತ್ತೆ ಅನ್ನೋದು ಗೊತ್ತಿತ್ತು. ಜೊತೆಗೆ ಇದು ಇದರ ವೈಲೇಷನ್ ಮಾಡಿ ಆರಾಮಾಗಿ ಚಿನ್ನವನ್ನ ತರ್ತಾ ಇರೋದು ಬಹಿರಂಗ ಆಗಿರ್ತಕ್ಕಂಥದ್ದು. ಆದ್ರೆ ಇದಕ್ಕೆ ಕಾರಣ ಯಾರು? ಈ ಒಂದು V V I P protocol ಅಲ್ಲಿ ಯಾಕೆ ಪರಿಶೀಲನೆಯನ್ನ ಮಾಡದೆ ಇಮಿಗ್ರೇಷನ್ ಇಂದ ಹೊರಗಡೆ ಬರೋದಕ್ಕೆ ಸಹಾಯ ಮಾಡ್ತಾ ಇದ್ರು, ಯಾರು ಮಾಡ್ತಾ ಇದ್ರು ಅನ್ನೋದು ದೊಡ್ಡ ಅನುಮಾನ ಸದ್ಯ ಡಿ ಆರ್ I ಅಧಿಕಾರಿಗಳ ಮುಂದೆ ಇರ್ತಕ್ಕಂಥದ್ದು. ಇದರ ಭಾಗವಾಗಿ ಸದ್ಯ ಡಿ ಆರ್ I ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ರೆ, ಅವ ರನ್ಯಾ ರಾವ್ ಹತ್ತು ವರ್ಷಗಳಿಂದ ಒಬ್ಬ ಸಚಿವರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಆಕೆ ಅವರ ಪರಿಚಯದಲ್ಲಿ ಇರೋದು ಗೊತ್ತಾಗ್ತಾ ಇದ್ರೆ, ಒಬ್ಬ ಸಚಿವರು ಇತ್ತೀಚೆಗೆ ಕೆಲ ದಿನಗಳ ಹಿಂದೆ ಒಂದು ಏನ್ ಆಕೆಗೆ ಡೈಮಂಡ್ ನೆಕ್ಲೆಸ್ ಅನ್ನ ಗಿಫ್ಟ್ ಮಾಡಿದ್ರು ಅನ್ನೋ ಮಾಹಿತಿ ಸದ್ಯ ಡಿ ಆರ್ I ಅಧಿಕಾರಿಗಳಿಗೆ ಸಿಕ್ಕಿರ್ತಕ್ಕಂಥದ್ದು. ಆದ್ರೆ ಇದನ್ನು ಹೊರತುಪಡಿಸಿ ಇವರು ಯಾವ ರೀತಿ ಪ್ರೋಟೋಕಾಲ್ ನಿಂದ ಒಂದು ಆಕೆ ಪಾರಾಗಿ ಪ್ರೋಟೋಕಾಲ್ ಮುಖಾಂತರ ಒಳಗೆ ದೇಶದ ಒಳಗಡೆ ಚಿನ್ನವನ್ನು ತೆಗೆದುಕೊಂಡು ಬರಕ್ಕೆ ಸಹಾಯ ಆಗ್ತಾ ಇತ್ತು, ಈ ಬಗ್ಗೆ ಡಿ ಆರ್ I ಅಧಿಕಾರಿಗಳು ದಾಖಲೆಗಳನ್ನ ಸಂಗ್ರಹ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಈ ಒಂದು ಪ್ರೋಟೋಕಾಲ್ ವೈಲೇಷನ್ಸ್ ಏನಾಗಿದೆ, ಇದಕ್ಕೆ ಈ ಸಚಿವರೇ ಕಾರಣ ಅನ್ನೋದು ಗೊತ್ತಾಗಿದ್ದೆ ಆದ್ರೆ ಡಿ ಆರ್ I ಅಧಿಕಾರಿಗಳು ಆ ಇಬ್ಬರು ಸಚಿವರನ್ನ ವಿಚಾರಣೆಗೆ ಕರೆಸುವ ಸಾಧ್ಯತೆ ಇರ್ತಕ್ಕಂಥದ್ದು. ಶ್ರೀಪಾದ್.
ನಾಗರಾಜ್, ಈಗ ಮತ್ತೊಂದು ಕಡೆ ನಾವು ಆರಂಭದಲ್ಲಿ ಮೂರು ಸಚಿವರ ಸಂಪರ್ಕ ಇದೆ ಅನ್ನೋದ್ರ ಬಗ್ಗೆ ಚರ್ಚೆಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಜೊತೆಗೆ ಭರತ್ ಶೆಟ್ಟಿ ಅವರು ಕೂಡ ಖುಲ್ಲಂ ಖುಲ್ಲಾ ವಿಧಾನಸೌಧದಲ್ಲಿ ಹೇಳಿಕೆ ಕೊಟ್ಟರು, ಸಚಿವರ ಸಂಪರ್ಕ ಇಲ್ಲದೆ ಈ ರೀತಿ ಅವ್ಯವಹಾರವನ್ನ ಮಾಡೋದಕ್ಕೆ ಸಾಧ್ಯನಾ ಅಂತ. ಸೊ ಡಿಆರ್ಐ ಅಧಿಕಾರಿಗಳು ಈ ವಿಚಾರವನ್ನ ಸೀರಿಯಸ್ ಆಗಿ ತೆಗೆದುಕೊಂಡ್ರೆ ಅವಾಗ ತನಿಖೆ ಯಾವ ದಿಕ್ಕನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು.
ಶ್ರೀಪದ್, ಸಾಮಾನ್ಯವಾಗಿ ಏನು ಏರ್ಪೋರ್ಟ್ ಅಥಾರಿಟಿಯಲ್ಲಿ ಒಂದಷ್ಟು ಜನ ಅಧಿಕಾರಿಗಳನ್ನ ನೇಮಿಸಿರ್ತಾರೆ. ಯಾರಾದ್ರೂ ವಿ ವಿ I P ಬರ್ತಾ ಇದ್ರೆ ಆ ಸಂಬಂಧಪಟ್ಟವರು ಅವರ ಸಂಬಂಧಿಕರು ಯಾರಾದ್ರೂ ಬರ್ತಾ ಇದ್ರೆ, ಈಗ ಯಾವುದೋ ಒಬ್ಬ ಸಚಿವರಿಗೆ ಸಂಬಂಧಪಟ್ಟಂತ ರಿಲೇಟಿವ್ಸ್ ಯಾರಾದ್ರೂ ಬರ್ತಾ ಇದ್ದಾರೆ ಅನ್ನೋದಾದ್ರೆ ಅಲ್ಲಿಯ ಪ್ರೋಟೋಕಾಲ್ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಡ್ತಾರೆ. ಮೊದಲಿಗೆ ಈ ರೀತಿಯಾಗಿ ನಮ್ಮ ರಿಲೇಟಿವ್ಸ್ ಬರ್ತಾ ಇದ್ದಾರೆ, ಅವರಿಗೆ ಒಂದು ಪ್ರೋಟೋಕಾಲ್ ಪಾಲಿಸಿ ಏನಿದೆ ಅದ್ರ ಮುಖಾಂತರ ಅವನ್ನ ಕರೆದುಕೊಂಡು ಬನ್ನಿ ಅಂತ ಹೇಳಿ. ಈಗ ಇಂಥ ಸಂದರ್ಭದಲ್ಲಿ ಹೋಗಿ ಅವರು ಕರೆದುಕೊಂಡು ಬರ್ತಕ್ಕಂಥದ್ದು. ಹೀಗಾಗಿ ಆ ಪ್ರೋಟೋಕಾಲ್ ಅಧಿಕಾರಿಗಳನ್ನ ಹೆಚ್ಚಿನ ವಿಚಾರಣೆಯನ್ನ ನಡೆಸಿದಂತ ಸಂದರ್ಭದಲ್ಲಿ ಯಾರೆಲ್ಲ ರನ್ಯಾ ರಾವ್ ಹೊರಗಡೆ ಬರ್ಬೇಕಾದ್ರೆ ಆಕೆಯನ್ನ ರಿಸೀವ್ ಮಾಡ್ಕೊಂಡು ಆಚೆ ಕರೆದುಕೊಂಡು ಬರೋದಕ್ಕೆ ಪ್ರೋಟೋಕಾಲ್ ಅನ್ನ ಕೊಡ್ತಾ ಇದ್ರು, ಆಕೆಗೆ ಯಾವುದೇ ರೀತಿಯ ಪರಿಶೀಲನೆ ಇಲ್ಲದೆ ಆಕೆ ಆಚೆ ಬರೋದಕ್ಕೆ ಸಹಾಯ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗುವಂತದ್ದು. ಒಂದು ವೇಳೆ ಏನು ಪ್ರೋಟೋಕಾಲ್ ಅಲ್ಲಿ ಆ ಪ್ರೋಟೋಕಾಲ್ ಅಧಿಕಾರಿಗಳಿದ್ದಾರೆ ಅವರುಗಳನ್ನ ತೀವ್ರ ವಿಚಾರಣೆ ಮಾಡಿದ ನಂತರ ಈ ರೀತಿಯಾಗಿ ಪರ್ಟಿಕ್ಯುಲರ್ ಆಗಿ ರನ್ಯಾ ರಾವ್ ಬಂದಂತ ಸಂದರ್ಭದಲ್ಲಿ ಯಾರು.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್, ನನ್ನ ಜೊತೆ ಇದ್ದಾರೆ ಸ್ಮಿತಾ ರಂಗನಾಥ್. ಈಗ ಸುದ್ದಿಗಳನ್ನ ಗಮನಿಸೋಣ. ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಟ್ವಿಸ್ಟ್ ಸಿಗ್ತಾ ಹೋಗ್ತಾ ಇದೆ. ಅದರಲ್ಲೂ ಸಚಿವರ ಹೆಸರು ಕೇಳಿ ಬಂದಿದ್ದರ ಹಿಂದೆ ಇರುವ ಕಾರಣಗಳ ಬಗ್ಗೆ ಮತ್ತಷ್ಟು ವಿಚಾರಗಳು ಈಗ ಬಹಿರಂಗ ಆಗ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನ ಮತ್ತೊಂದು ಎಕ್ಸ್ಕ್ಲೂಸಿವ್. ರನ್ಯಾ ರಾವ್ ಕೇಸ್ನಲ್ಲಿ ಸಚಿವರ ಹೆಸರು ಕೇಳಿ ಬಂದಿದ್ದೇಕೆ? ಇಬ್ಬರು ಸಚಿವರ ಹೆಸರು ಕೇಳಿ ಬರೋದಕ್ಕೊಂದು ಕಾರಣ ಇದೆ. ಹತ್ತು ವರ್ಷದಿಂದ ರನ್ಯಾ ರಾವ್ಗೆ ಸಚಿವರೊಬ್ಬರ ಪರಿಚಯ ಇದೆ. ಮತ್ತೊಬ್ಬ ಸಚಿವರು ನಟಿ ರನ್ಯಾ ರಾವ್ಗೆ ನೆಕ್ಲೆಸ್ ಅನ್ನ ಗಿಫ್ಟ್ ಕೊಟ್ಟಿದ್ರು. ಇಬ್ಬರು ಸಚಿವರು ರನ್ಯಾ ರಾವ್ಗೆ ಆಪ್ತರು ಅಂತ ಈ ಮೂಲಕ ಮತ್ತೆ ಬಹಿರಂಗ ಆಗ್ತಾ ಇದೆ. ಸಚಿವರುಗಳು ರನ್ಯಾ ರಾವ್ಗೆ ಆಪ್ತರು ಅನ್ನೋದಕ್ಕೆ ಈ ಎಲ್ಲಾ ವಿಚಾರಗಳು ಪುಷ್ಟಿ ಕೊಡ್ತಾ ಇವೆ. ಇನ್ನು ಈ ಸಚಿವರನ್ನ ಹೊರತುಪಡಿಸಿದ್ರೆ ಉಳಿದಂತೆ ಯಾವ ರೀತಿ ರನ್ಯಾಗೆ ಸಹಾಯ ಮಾಡಿದ್ರು ಈ ಸಚಿವರು ಅನ್ನೋ ಬಗ್ಗೆ ಸದ್ಯಕ್ಕೆ ತನಿಖೆ. ಪ್ರೋಟೋಕಾಲ್ ದುರ್ಬಳಕೆಗೆ ಈ ಇಬ್ಬರ ಸಚಿವರ ಶ್ರೀರಕ್ಷೆಯೇ ಕಾರಣ ಅನ್ನುವಂಥ ಅನುಮಾನ ಕೂಡ ಕಾಡ್ತಾ ಇದೆ. ಈ ನಿಟ್ಟಿನಲ್ಲಿ ತನಿಖೆಯನ್ನ ಡಿಆರ್ಐ ಅಧಿಕಾರಿಗಳು ಈಗ ತೀವ್ರಗೊಳಿಸಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ನಾಗರಾಜ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾಗರಾಜ್, ಯಾವಾಗ ಕೆಜಿಗಟ್ಟಲೆ ಚಿನ್ನವನ್ನ ಇಷ್ಟು ಸರಳವಾಗಿ ಮತ್ತೊಂದು ದೇಶದಿಂದ ದೇಶಕ್ಕೆ ತರ್ತಾ ಇದ್ದಾರೆ ಅನ್ನುವಂಥ ವಿಚಾರ ಬಹಿರಂಗ ಆಯ್ತೋ ಆವಾಗ ಸಿಂಡಿಕೇಟ್ ಇಲ್ಲದೆ ಅಥವಾ ದೊಡ್ಡ ದೊಡ್ಡವರ ಶಾಮೀಲ್ ಇಲ್ಲದೆ ಈ ರೀತಿ ಕೆಲಸ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಅನುಮಾನ ವ್ಯಕ್ತವಾಗಿತ್ತು. ಅದು ಈಗ ಒಂದೊಂದೇ ನಿಜವಾಗ್ತಾ ಹೋಗ್ತಾ ಇದೆ. ಮುಖ್ಯವಾಗಿ ಸಚಿವರ ಆಪ್ತತೆ ಇಲ್ಲಿ ಈ ರೀತಿಯ ಕೆಲಸಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದು. ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಶ್ರೀಪಾದ್, ಇಲ್ಲಿ ಪ್ರಮುಖವಾಗಿ ಅಷ್ಟು ದೊಡ್ಡ ಪ್ರಮಾಣದ ಚಿನ್ನದ ಚಿನ್ನದ ಗಟ್ಟಿಯನ್ನ ದೇಶಕ್ಕೆ ತರಬೇಕು ಅಂತ ಆದ್ರೆ ಏನು ಇಮಿಗ್ರೇಷನ್ ಅನ್ನ ಪಾಸ್ ಮಾಡಬೇಕು, ಇದಕ್ಕೆ ಪ್ರಮುಖವಾಗಿ ಏನು ಪ್ರೋಟೋಕಾಲ್ ಇರುತ್ತೆ, V V I P protocol ಇರುತ್ತೆ, ಆ ಪ್ರೋಟೋಕಾಲ್ ಸಹಾಯ ಆಗುತ್ತೆ ಅನ್ನೋದು ಗೊತ್ತಿತ್ತು. ಜೊತೆಗೆ ಇದು ಇದರ ವೈಲೇಷನ್ ಮಾಡಿ ಆರಾಮಾಗಿ ಚಿನ್ನವನ್ನ ತರ್ತಾ ಇರೋದು ಬಹಿರಂಗ ಆಗಿರ್ತಕ್ಕಂಥದ್ದು. ಆದ್ರೆ ಇದಕ್ಕೆ ಕಾರಣ ಯಾರು? ಈ ಒಂದು V V I P protocol ಅಲ್ಲಿ ಯಾಕೆ ಪರಿಶೀಲನೆಯನ್ನ ಮಾಡದೆ ಇಮಿಗ್ರೇಷನ್ ಇಂದ ಹೊರಗಡೆ ಬರೋದಕ್ಕೆ ಸಹಾಯ ಮಾಡ್ತಾ ಇದ್ರು, ಯಾರು ಮಾಡ್ತಾ ಇದ್ರು ಅನ್ನೋದು ದೊಡ್ಡ ಅನುಮಾನ ಸದ್ಯ ಡಿ ಆರ್ I ಅಧಿಕಾರಿಗಳ ಮುಂದೆ ಇರ್ತಕ್ಕಂಥದ್ದು. ಇದರ ಭಾಗವಾಗಿ ಸದ್ಯ ಡಿ ಆರ್ I ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ರೆ, ಅವ ರನ್ಯಾ ರಾವ್ ಹತ್ತು ವರ್ಷಗಳಿಂದ ಒಬ್ಬ ಸಚಿವರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಆಕೆ ಅವರ ಪರಿಚಯದಲ್ಲಿ ಇರೋದು ಗೊತ್ತಾಗ್ತಾ ಇದ್ರೆ, ಒಬ್ಬ ಸಚಿವರು ಇತ್ತೀಚೆಗೆ ಕೆಲ ದಿನಗಳ ಹಿಂದೆ ಒಂದು ಏನ್ ಆಕೆಗೆ ಡೈಮಂಡ್ ನೆಕ್ಲೆಸ್ ಅನ್ನ ಗಿಫ್ಟ್ ಮಾಡಿದ್ರು ಅನ್ನೋ ಮಾಹಿತಿ ಸದ್ಯ ಡಿ ಆರ್ I ಅಧಿಕಾರಿಗಳಿಗೆ ಸಿಕ್ಕಿರ್ತಕ್ಕಂಥದ್ದು. ಆದ್ರೆ ಇದನ್ನ ಹೊರತುಪಡಿಸಿ ಇವರು ಯಾವ ರೀತಿ ಪ್ರೋಟೋಕಾಲ್ ನಿಂದ ಒಂದು ಆಕೆ ಪಾರಾಗಿ ಪ್ರೋಟೋಕಾಲ್ ಮುಖಾಂತರ ಒಳಗೆ ದೇಶದ ಒಳಗಡೆ ಚಿನ್ನವನ್ನು ತೆಗೆದುಕೊಂಡು ಬರಕ್ಕೆ ಸಹಾಯ ಆಗ್ತಾ ಇತ್ತು, ಈ ಬಗ್ಗೆ ಡಿ ಆರ್ I ಅಧಿಕಾರಿಗಳು ದಾಖಲೆಗಳನ್ನ ಸಂಗ್ರಹ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಈ ಒಂದು ಪ್ರೋಟೋಕಾಲ್ ವೈಲೇಷನ್ಸ್ ಏನಾಗಿದೆ, ಇದಕ್ಕೆ ಈ ಸಚಿವರೇ ಕಾರಣ ಅನ್ನೋದು ಗೊತ್ತಾಗಿದ್ದೆ ಆದ್ರೆ ಡಿ ಆರ್ I ಅಧಿಕಾರಿಗಳು ಆ ಇಬ್ಬರು ಸಚಿವರನ್ನ ವಿಚಾರಣೆಗೆ ಕರೆಸೋ ಸಾಧ್ಯತೆ ಇರ್ತಕ್ಕಂಥದ್ದು. ಶ್ರೀಪಾದ್.
ನಾಗರಾಜ್, ಈಗ ಮತ್ತೊಂದು ಕಡೆ ನಾವು ಆರಂಭದಲ್ಲಿ ಮೂರು ಸಚಿವರ ಸಂಪರ್ಕ ಇದೆ ಅನ್ನೋದ್ರ ಬಗ್ಗೆ ಚರ್ಚೆಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಜೊತೆಗೆ ಭರತ್ ಶೆಟ್ಟಿ ಅವರು ಕೂಡ ಖುಲ್ಲಂ ಖುಲ್ಲಾ ವಿಧಾನಸೌಧದಲ್ಲಿ ಹೇಳಿಕೆ ಕೊಟ್ಟರು, ಸಚಿವರ ಸಂಪರ್ಕ ಇಲ್ಲದೆ ಈ ರೀತಿ ಅವ್ಯವಹಾರವನ್ನ ಮಾಡೋದಕ್ಕೆ ಸಾಧ್ಯನಾ ಅಂತ. ಸೊ ಡಿಆರ್ಐ ಅಧಿಕಾರಿಗಳು ಈ ವಿಚಾರವನ್ನ ಸೀರಿಯಸ್ ಆಗಿ ತೆಗೆದುಕೊಂಡ್ರೆ ಅವಾಗ ತನಿಖೆ ಯಾವ ದಿಕ್ಕನ್ನ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು.
ಶ್ರೀಪಾದ್, ಸಾಮಾನ್ಯವಾಗಿ ಏನು ಏರ್ಪೋರ್ಟ್.